ಸಂಸದ ಬ್ರಿಜೇಶ್ ಚೌಟರನ್ನ ಜನತೆ ಅರಬ್ಬಿ ಸಮುದ್ರಕ್ಕೆ ಬಿಸಾಕುತ್ತಾರೆ ಎಂದು ಎಸ್ಡಿಪಿಐ ಕಲಲಿ ನುಡಿದಿದೆ. ಮಂಗಳೂರಿನಲ್ಲಿ captain Brijesh Chowta versus S D P I ವಿವಾದ ತಾರಕಕ್ಕೆ ಏರಿದೆ. ಪಾರ್ಲಿಮೆಂಟ್ನಲ್ಲಿ ನಿಷೇಧಿತ ಪಿಎಫ್ಐ ಸಂಘಟನೆ ಹಾಗೂ ಎಸ್ಡಿಪಿಐ ಲಿಂಕ್ ಕಲ್ಪಿಸಿದ ಚೌಟರನ್ನ ಮಂಗಳೂರಿನಲ್ಲಿ ಕರೆದಿದ್ದ ಸುದ್ದಿಗೋಷ್ಠಿಯಲ್ಲಿ ಎಸ್ಡಿಪಿಐ ನಾಯಕರು ತೀವ್ರವಾಗಿ ತರಾಟೆಗೆ ತೆಗೆದುಕೊಂಡಿದ್ದಾರೆ. ಲೋಕಸಭೆಯಲ್ಲಿ ಚೌಟ ನೀಡಿದ ಹೇಳಿಕೆ ವಿರುದ್ಧ ಕಿಡಿಕಾರಿದ ದಕ್ಷಿಣ ಕನ್ನಡ ಎಸ್ಡಿಪಿಐ ಜಿಲ್ಲಾಧ್ಯಕ್ಷ ಅನ್ವರ್ ಸಾದತ್ ಅವರು, ಚೌಟ ಅವರು ಎಸ್ಡಿಪಿಐ ಹೆಸರು ಉಲ್ಲೇಖಿಸಿ ನಿಷೇಧಿತ ಸಂಘಟನೆಯೊಂದಿಗೆ ಸಂಬಂಧವನ್ನ ಕಲ್ಪಿಸಿದ್ದಾರೆ. ಪಿಎಫ್ಐ ಕೆಲಸವನ್ನ ಎಸ್ಡಿಪಿಐ ಮಾಡುತ್ತಿದೆ ಎನ್ನುವ ರೀತಿಯಲ್ಲಿ ಆರೋಪ ಮಾಡಿದ್ದಾರೆ ಎಂದಿದ್ದಾರೆ. ಒಬ್ಬ ಸಂಸದ ಯಾವ ರೀತಿ ಮಾತನಾಡಬೇಕು ಎನ್ನುವ ಜ್ಞಾನವಿಲ್ಲದ ರೀತಿಯಲ್ಲಿ ಚೌಟ ಮಾತನಾಡಿದ್ದಾರೆ. ಎಸ್ಡಿಪಿಐ ಎರಡ್ ಸಾವಿರದ ಒಂಬತ್ತರಿಂದ ಪ್ರಜಾಪ್ರಭುತ್ವದ ಆಶಯದ ಅಡಿಯಲ್ಲಿ ಕೆಲಸ ಮಾಡಿಕೊಂಡು ಬಂದಿದೆ. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ನಮ್ಮದು ಮೂರನೇ ಅತಿದೊಡ್ಡ ರಾಜಕೀಯ ಪಕ್ಷ ಎಂದು ಹೇಳಿದ ಸಾದತ್, ಬಿಜೆಪಿ ಕಾರ್ಯಕರ್ತರೇ ಬ್ರಿಜೇಶ್ ಚೌಟ ಬಗ್ಗೆ ಭ್ರಮ ನಿರಾಸನಗೊಂಡಿದ್ದಾರೆ ಎಂದಿದ್ದಾರೆ. ನಾನು ಜೀವಂತವಾಗಿ ಇದ್ದೇನೆ ಅನ್ನೋದನ್ನ ತೋರಿಸಲು ಈ ರೀತಿ ಅವರು ಹೇಳಿಕೆ ಕೊಟ್ಟಿದ್ದಾರೆ. ಚುನಾವಣೆಗೆ ಸ್ಪರ್ಧೆ ಮಾಡಿ ಹೋದ ನಂತರ ಇವರ ಕೊಡುಗೆ ಏನು ಎಂದು ಪ್ರಶ್ನಿಸಿದರಲ್ಲದೆ ಎಸ್ಡಿಪಿಐನ ಸೈದ್ಧಾಂತಿಕವಾಗಿ ಎದುರಿಸಲು ಸಾಧ್ಯವಾಗುತ್ತಿಲ್ಲ ಎನ್ನುವ ಹತಾಶೆಯಿಂದ ನೀಡಿದ ಹೇಳಿಕೆ ಇದಾಗಿದೆ ಎಂದಿದ್ದಾರೆ. ಇವರಿಗೆ ಯಾರಾದರೂ ರಕ್ತ ಬೇಕು, ಇವರು ಪಾರ್ಲಿಮೆಂಟ್ನಲ್ಲಿ ಮಾತನಾಡಿ ಹೊರಗೆ ಬರುವುದರ ಒಳಗೆ ಚಿಕ್ಕಮಗಳೂರಿನ ಕಾಂಗ್ರೆಸ್ ಕಾರ್ಯಕರ್ತರ ಹತ್ಯೆಯಾಗಿದೆ. ಇದೇ ರೀತಿ ಮಾತನಾಡಿದ್ರೆ ಜನತೆ ನಿಮ್ಮನ್ನ ಅರಬ್ಬಿ ಸಮುದ್ರಕ್ಕೆ ಬಿಸಾಕುತ್ತಾರೆ. ಎನ್ಐಎ ನಮ್ಮ ನಾಯಕರನ್ನ ಸುಳ್ಳು ಆರೋಪಗಳ ಆಧಾರದಲ್ಲಿ ಬಂಧಿಸಿದೆ ಎಂದು ಸಾದತ್ ಹೇಳಿದ್ದಾರೆ.
ಇವತ್ತು ಇವರು ಇವತ್ತು ಪಾರ್ಲಿಮೆಂಟಿನಲ್ಲಿ ಹೋಗಿ ನಮ್ಮ ಬಗ್ಗೆ ಮಾತನಾಡಿದ್ದಾರಲ್ಲ, ಅವರು ಮಾತನಾಡಿ ಪಾರ್ಲಿಮೆಂಟಿನಿಂದ ಹೊರಗೆ ಬರಲಿಲ್ಲ. ಇವರದೇ ಕಾರ್ಯಕರ್ತರು ಚಿಕ್ಕಮಗಳೂರಿನಲ್ಲಿ ಹೋಗಿ ಒಬ್ಬ ಹಿಂದೂ ಕಾಂಗ್ರೆಸ್ ಕಾರ್ಯಕರ್ತರನ್ನು ಕೊಂದಿದ್ದಾರೆ. ಯಾಕೆ ಮರುದಿವಸ ಇವರಿಗೆ ಮಾತನಾಡಲಿಕ್ಕೆ ಆಗ್ತಾ ಇಲ್ವಾ? ಆದ ಕಾರಣ ನಾವು ಹೇಳ್ತಾ ಇರುವಂಥದ್ದು, ನಿಮ್ಮ ಇಂಥ ನೀಚ ರಾಜಕೀಯಕ್ಕೆ ಬೇಕಾಗಿ ನೀವು ಯಾರದೋ ಹೆಸರು ತೆಗೆದು ಸುಮ್ಮನೆ ಸುಳ್ಳಾರೋಪ ಮಾಡುವುದು ಬೇಡ. ನಮಿಗೂ ಕೂಡ ಗೊತ್ತಿದೆ ಯಾವ ಯಾವ ರೀತಿಯಲ್ಲಿ ಮಾತನಾಡಬೇಕು ಅಂತ ಹೇಳಿ. ಆದ ಕಾರಣ ಈ ಹೇಳಿಕೆಯನ್ನು ಸಂಸದರು, ಒಬ್ಬರು ಸಂಸದರು ಅಂತ ಹೇಳಿದರೆ ಅವರು ಗೌರವಾನ್ವಿತರು. ಆ ಸಂಸದರು ಪಾರ್ಲಿಮೆಂಟಿನಲ್ಲಿ ಪಾರ್ಲಿಮೆಂಟಿನಲ್ಲಿ ಒಂದು ಹೇಳಿಕೆ ಕೊಡುವುದು ಅಂತ ಹೇಳಿದರೆ ಅದಕ್ಕೆ ಬಹಳ ಗೌರವ ಇದೆ, ಅದು ಕಡತಗಳಲ್ಲಿ ಇರ್ತದೆ. ಆದ ಕಾರಣ ಆ ಹೇಳಿಕೆಯನ್ನು ಹಿಂಪಡೆಯಬೇಕು. ಆ ಹೇಳಿಕೆಯನ್ನು Social Democratic Party of India ಈ ಪತ್ರಿಕಾಗೋಷ್ಠಿಯ ಮೂಲಕ ಬಹಳ ತೀವ್ರವಾಗಿ ಖಂಡಿಸ್ತದೆ. ಇಂತಹ ಹೇಳಿಕೆಗಳಿಂದ ನೀವು ರಾಜಕೀಯ ಲಾಭ ಪಡಿಬೋದು ಅಂತ ಆದರೆ ನೀವು ರಾಜಕೀಯವಾಗಿ ನೀವು ಮುಂದಿನ ದಿವಸಗಳಲ್ಲಿ ಸಮಾಧಿಯಾಗ್ತೀರಿ ಅಂತ ಹೇಳಿಕೆಗಳಿಂದ ಯಾವತ್ತೂ ಕೂಡ ಜನರು ಇದನ್ನು ನಂಬುವುದಿಲ್ಲ. ನೀವು ಅಭಿವೃದ್ಧಿ ಮಾಡದೆ ಸುಮ್ಮನೆ ರಾಜಕೀಯ ವಿಚಾರಗಳನ್ನು ಇಟ್ಟುಕೊಂಡು ಮಾಡುವಂತಹ ಈ ಒಂದು ಕ್ಷುಲ್ಲಕ ರಾಜಕೀಯವನ್ನು ಜನತೆ ಒಂದಲ್ಲ ಒಂದು ದಿವಸ ಅರಬ್ಬಿ ಸಮುದ್ರಕ್ಕೆ ನಿಮ್ಮನ್ನು ಬಿಸಾಡ್ತಾರೆ.